ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ, ಎಲ್ಲ ಪಂಚ ಆಚಾರ್ಯರನ್ನ, ಶಿವಯೋಗ ಮಂದಿರ ಸಂಸ್ಥಾಪಕ ಮಹಾಗುರುಗಳವರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಬಳ್ಳಾರಿ ವಿಜಯನಗರ ಜಿಲ್ಲೆಯ ಎಲ್ಲ ನಮ್ಮ ಮಠಾಧೀಶರ ಧರ್ಮ ಪರಿಷತ್ತಿನ ವತಿಯಿಂದ ಸದಾವಕಾಲ ಸಾಮಾಜಿಕವಾಗಿ ಜನಸಾಮಾನ್ಯರಿಗೆ, ರೈತರಿಗೆ ತೊಂದರೆಗಳು ಬಂದಾಗಲೆಲ್ಲ ಎಲ್ಲ ನಮ್ಮ ಪರಮ ಪೂಜ್ಯರು ಸ್ಪಂದಿಸ್ತಕ್ಕಂತಹ ಕಾರ್ಯವನ್ನು ಎರಡು ಸಾವಿರದ ಹದಿನೇಳರಿಂದ ಮಾಡ್ತಾ ಬಂದಿರತಕ್ಕಂತಹದ್ದು ಅದು ಈ ಬಳ್ಳಾರಿ ಜಿಲ್ಲೆಯ ಪುಣ್ಯ ವಿಶೇಷ ಅಂತಂದು ಈ ಸಂದರ್ಭದೊಳಗೆ ಭಾವಿಸ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂತಹ ನಮ್ಮ ಜಿಲ್ಲೆಯ ಎಲ್ಲ ಪರಮ ಪೂಜ್ಯರಲ್ಲಿ ನಮ್ಮ ಪ್ರಣಾಮಗಳು. ಆಗಮಿಸಿರ್ತಕ್ಕಂತಹ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಮತ್ತು ಟಿ ವಿ ಮಾಧ್ಯಮದವರಿಗೆ ನಮ್ಮ ಶರಣಾರ್ಥಿಗಳು. ತಮಗೀಗಾಗಲೇ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂತಹ ಪ್ರಮುಖ ವಿಚಾರ ತಮ್ಮೆಲ್ಲರಿಗೂ ತಿಳಿದಿದೆ. ನಾಡಿನಾದ್ಯಂತ ನಾಡಿನಾದ್ಯಂತ ನಮ್ಮ ಕರ್ನಾಟಕದ ಮಠಮಾನ್ಯಗಳು ಸ್ವಾತಂತ್ರ್ಯ ಪೂರ್ವದಿಂದಲೂ ಧಾರ್ಮಿಕ ಶೈಕ್ಷಣಿಕ ಸೇವೆಯನ್ನು ಸಲ್ಲಿಸ್ತಾ ಬಂದಿವೆ. ಸಮಾಜದೊಳಗೆ ಶಿಕ್ಷಣದ ಕೊರತೆ ಇದ್ದಾಗ ಮಠಮಾನ್ಯಗಳೇ ಸರ್ಕಾರ ಮಾಡದೇ ತನ್ನ ಸರ್ಕಾರ ಸ್ಥಾಪನೆ ಆಗುವುದಕ್ಕಿಂತಲೂ ಪೂರ್ವದೊಳಗೆ ಸರ್ಕಾರಕ್ಕೆ ಆಗದೇ ಇರತಕ್ಕಂಥ ಕಾರ್ಯಗಳನ್ನೆಲ್ಲ ಮಠಮಾನ್ಯಗಳು ಮಾಡ್ಕೊಂಡು ಬಂದಿರತಕ್ಕಂತಹದ್ದು. ಇವತ್ತು ನಾಡು ಇಷ್ಟೊಂದು ಸಾಕ್ಷರತೆಯನ್ನು ಹೊಂದಿದೆ ಅಂತಂದ್ರೆ ಕನ್ನಡ ನಾಡಿನ ಮಠಮಾನ್ಯಗಳ ಕೊಡುಗೆ ಏನು ಅಂತಕ್ಕಂತಹದ್ದು ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಪ್ರಸ್ತುತ ಈ ಸಂದರ್ಭದಲ್ಲಿ ನಮ್ಮ ನಾಡಿನಲ್ಲಿ ದೇಶಾದ್ಯಂತ ನಡೆದಿದೆ ಅಂತಕ್ಕಂಥದ್ದನ್ನು ಕೇಳಿದ್ದೇವೆ. ನಾವು ವಿಶೇಷವಾಗಿ ನಮ್ಮ ಕನ್ನಡ ನಾಡಿನಲ್ಲಿ ನಡೆದಿರ್ತಕ್ಕಂತಹ ವಕ್ಫ್ ವಿಚಾರವಾಗಿ ನಾವು ಹಲವಾರು ಸಮಸ್ಯೆಗಳನ್ನು ಕೇಳ್ತಾ ಬಂದಿದ್ದೇವೆ. ಹಲವಾರು ಮಠಗಳ, ಮಂದಿರಗಳ, ರೈತರ, ಅದು ಜಾತಿ ಮತ ಧರ್ಮಗಳನ್ನು ಮೀರಿ ಎಲ್ಲರ ಪಹಣಿಗಳೊಳಗೂ ಕೆಲವೊಂದಿಷ್ಟು ಅದು ಯಾವ ಕಾರಣಕ್ಕೆ ಬರ್ತಾ ಇದೆ ಅಂತಕ್ಕಂತಹ ಮೂಲ ಯಾರಿಗೂ ತಿಳಿದಿಲ್ಲ. ಅದು ಆಗ್ತಾ ಇರ್ತಕ್ಕಂತಹದ್ದು ಅತ್ಯಂತ ದುಃಖಕರವಾಗಿರ್ತಕ್ಕಂತಹ ಸಂಗತಿ. ಮೊನ್ನೆ ನಮ್ಮ ನರೇಗಲ್ ನಮ್ಮ ಮಠದ ಬೋರ್ಡಿಂಗಿನ ಹನ್ನೊಂದು ಎಕರೆ ಹತ್ತೊಂಬತ್ತು ಗುಂಟೆ ಜಮೀನಿನೊಳಗೂ ಆ ವಿಚಾರವಾಗಿ ಬಂದಾಗ ನಾವು ಮಾಧ್ಯಮದ ಮುಖಾಂತರ ತಿಳಿಸಿದ ಕ್ಷಣನ ಆ ದರ್ಗಾದ ಮುಖ್ಯಸ್ಥರು ಶಾವ್ಲಿ ಅವರು ಬಂದು ಅದು ನಮ್ಮದಲ್ಲ, ಅದು ಮಠದ್ದೇ ಅಂತಂದು ಅವರು ಬಹಿರಂಗವಾಗಿನ ಅವರೇ ಸಭೆಯನ್ನ ಸೇರಿಸಿ ಅದನ್ನು ತಹಶೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಿರ್ತಕ್ಕಂತಹದ್ದನ್ನು ಈ ಸಂದರ್ಭದೊಳಗೆ ತಿಳಿಸ್ಬೇಕಾಗತ್ತೆ. ಕಾರಣ ಇಷ್ಟೇ, ನಮ್ಮ ಶ್ರೀಗಳವರು ನಾವು ಯಾವುದೇ ಕಾರ್ಯಗಳನ್ನು ಮಾಡಲಿ, ಜಾತಿ ಧರ್ಮಗಳನ್ನು ಮೀರಿ ನಾವು ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ನಮಗೂ ಜಾತಿ ಧರ್ಮಗಳನ್ನು ಮೀರಿ ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಆದರೆ ಕೆಲವೊಂದಿಷ್ಟು ವಿಚಾರದೊಳಗೆ ನಮ್ಮ ನಮ್ಮ ನಡುವಿನ ಗೊಂದಲ ಬರದೇ ಇರೋ ರೀತಿ ಒಳಗೆ ಸರ್ಕಾರ ಇದನ್ನು ಪ್ರಮುಖವಾಗಿ ಈ ವಿಚಾರವನ್ನು ಗಣನೆಗೆ ತೆಗೆದುಕೊಂಡು ಯಾರಿಗೂ ತೊಂದರೆ ಆಗಲಾರ್ದಂಗೆ, ಎಷ್ಟೋ ಬಡ ರೈತರು ಇರ್ತಾರೆ, ಮೂರು ಎಕರೆ ನಾಲ್ಕು ಎಕರೆ ಜಮೀನು ಉಳ್ಳಂತಹ ರೈತರು ಇರ್ತಾರೆ. ಅವ್ರ ಜಮೀನು ಹೀಗೆ ಯಾವುದೋ ಒಂದು ಬೋರ್ಡಿಗೆ ಹೋಯ್ತು ಅಂತಂದ್ರೆ ಆ ಜನರಿ ಅವ್ರು ಆ ರೈತ ಏನು ಮಾಡಬೇಕು? ಅಲ್ಲಿ ಆ ಜಾತಿ ಆ ಧರ್ಮ ಅನ್ನೋದಕ್ಕಿಂತಲೂ ರೈತನನ್ನಾಗಿ ಮಾತ್ರ ನಾವು ಪರಿಗಣಿಸ್ತೇವೆ. ಅಂಥವನು ಏನು ಮಾಡಬೇಕು, ಅವನ ಜೀವನಕ್ಕನ್ನ ತೊಂದರೆ ಆಗ್ತಕ್ಕಂಥ ಸಂದರ್ಭಗಳನ್ನು ನಾವು ಕಾಣ್ತಾ ಇದ್ದೇವೆ. ಆದಷ್ಟು ಈ ಗೊಂದಲ ಇರೋದ್ರಿಂದ ನಮ್ಮ ಬಳ್ಳಾರಿ ಜಿಲ್ಲೆಯ ಸುಮಾರು ಐವತ್ತು ಜನ ಮಠಾಧೀಶರು ನಾವುಗಳಿದ್ದೇವೆ. ಎಲ್ಲ ಪರಮ ಪೂಜ್ಯರು ಈಗ ಆಗಮಿಸ್ತಾ ಇದ್ದಾರೆ. ಆ ಎಲ್ಲ ಪೂಜ್ಯರು ಒಂದು ನಿರ್ಧಾರ ತೆಗೆದುಕೊಂಡು ಪತ್ರಿಕಾ ಮಾಧ್ಯಮದವರನ್ನ ಸುದ್ದಿಗೋಷ್ಠಿಯನ್ನ ಕರೆದು ವಿಚಾರವನ್ನ ತಿಳಿಸೋಣ ಅಂತಕ್ಕಂತಹ ಉದ್ದೇಶದಿಂದ ಯಾವಾಗಲೂ ರೈತರ ಬೆನ್ನೆಲುಬಾಗಿ ನಾವೆಲ್ಲ ಶ್ರೀಗಳವರು ಇರ್ತೇವೆ ಅಂತಕ್ಕಂಥ ಸಂದೇಶವನ್ನ ನಾಡಿಗೆ ಕೊಡೋಣ ಅಂತಕ್ಕಂಥ ಸದುದ್ದೇಶದಿಂದ ಈ ಒಂದು ಸುದ್ದಿಗೋಷ್ಠಿಯನ್ನ ಕರೆಯಲಾಗಿದೆ. ಈ ಸುದ್ದಿಗೋಷ್ಠಿಯಲ್ಲಿ ನಮ್ಮ ಕಮರ್ಚೇಡ್ ಮಠದ ಶ್ರೀಗಳವರು ಮತ್ತು ನಮ್ಮ ಕೊಟ್ಟೂರು ಶ್ರೀಗಳವರು ಎಲ್ಲ ಪರಮ ಪೂಜ್ಯರು ಈಗ ಮಾತನಾಡೋರು ಇದ್ದಾರೆ ಅಂತಕ್ಕಂಥದ್ದನ್ನು ತಿಳಿಸ್ತಾರೆ. ಆ ಇಲ್ಲೇನಿಲ್ಲ ರೀ. ಆ ನಾವು ಇನ್ನೊಂದು ಮಠಕ್ಕೆ ಅದೇವಿ, ಆ ಮಠದ್ದಾಗಿತ್ತು ಹಾಲ್ಕೇರಿ ಅನ್ನದಾನೇಶ್ವರ ಮಠ, ಹಾಂ ಗದಗ ಡಿಸ್ಟಿಕ್ಕು. ಅದ್ರದ್ದು ಈಗ ಅವರು ಮೊನ್ನೆನ ಅವರು ಅವರ ಮ ದರ್ಗಾದವರ ಬಂದು ಪಬ್ಲಿಕ್ ಮೀಟಿಂಗ್ ಕರೆದು ಅವರ ಸ್ಟ್ರೈಕ್ ಮಾಡಿ ಅವರ ಮಠದ್ದಿದು ನಮ್ಗೆ ಸಂಬಂಧ ಇಲ್ಲ ಅಂತಂದು ಬರೆದು ತಹಶೀಲ್ದಾರಿಗೆ ವರದಿ ಕೊಟ್ಟಿದ್ದಾರೆ.
ಅವ್ರು ಅವ್ರು ಬರ್ಕೊಟ್ಟಿದ್ದು ಅದು ಸಂಬಂಧ ಆಗಲ್ಲ. ಸರ್ಕಾರದಿಂದ ಏನಾದರೂ ವಾಪಸ್ ನಿಮಗೆ ಅಂತ ಏನಾದ್ರು ಬಂತ?
ಅದು ಇನ್ನೂ ನೋಡ್ಬೇಕು, ಇನ್ನೂ ಏನೂ ಆಗಿಲ್ಲ.
ಇಲ್ಲ, ಆ ಸಮುದಾಯ ಹೇಳ್ಬೋದು ಸರ್ಕಾರದಿಂದ ಅಥವಾ
ತಹಶೀಲ್ದಾರ್ ಅದನ್ನು ರೆಕಮೆಂಡ್ ಮಾಡಿ ಡಿ ಸಿಗೆ ಅದು ಕಳಿಸಿದ್ದಾರೆ.
ಅದು ಅದು.
ಆ ಅದು ಲೆಟರ್ ನಮಗೆ ಕೊಟ್ಟಿದ್ದಾರೆ, ತಹಶೀಲ್ದಾರ್ ಕೊಟ್ಟಿದ್ದಾರೆ.
ಇದು ಬರೇ ನೀವು ಬಳ್ಳಾರಿ ಜಿಲ್ಲೆ ಹೊಸ ವಿಜಯನಗರ ಜಿಲ್ಲೆ ಮಾತ್ರ ಅಥವಾ ಇಡೀ ರಾಜ್ಯದ ಎಲ್ಲ ರೈತರ ಪರವಾಗಿ?
ರಾಜ್ಯದ ಎಲ್ಲ ರೈತರ ಪರವಾಗಿ ಬಂದಿರತಕ್ಕಂಥವ್ರು ಬಳ್ಳಾರಿ ವಿಜಯನಗರ ಜಿಲ್ಲಾ ಸ್ವಾಮಿಗಳು ಶ್ರೀಗಳು.
ಇದು ಈಗ ಏನಾಗಿದೆ?
ಅಲ್ಲ, ಅವರು ರೈತರು. ನಾವೀಗ ನಿಮ್ಮನ್ನು ಕರೆದಿರ್ತಕ್ಕಂಥದ್ದು ಯಾರೇ ಅಸಹಾಯಕರ ರೈತರು ನಮ್ಮ ಪರಿಷತ್ತಿಗೆ ಗಮನಕ್ಕೆ ತಂದರೆ ಖಂಡಿತವಾಗ್ಲೂ ರೈತರ ಬೆನ್ನೆಲುಬಾಗಿ ನಾವು ನಿಂತ್ಕೊಳ್ತೀವಿ. ಈಗ ನೀವು ಟಿ ವಿ ಅವರು ಅವರು ಇವರು ಹೇಳಿದ್ದು ನೋಡಿ ನಾವು ಇದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ರೈತರು ಅಧಿಕೃತವಾಗಿ ಅದು ಭೂಮಿ ಯಾರ್ದು, ರೈತರ ಹೆಸರಲ್ಲಿ ಇದ್ದಿದ್ದು ಸುಮ್ಮನೆ ವಕ್ಫ್ ಬೋರ್ಡ್ ಅಂತ ಬಂದಿದ್ದು ಆಗಿದ್ರೆ ನಾವು ಅದನ್ನು ವಿರೋಧಿಸ್ತೀವಿ. ಮೂಲಭೂತವಾಗಿ ಆ ಭೂಮಿ ಯಾರ್ದು ಎಂಥದ್ದು ಅಂತ ನಮ್ಮ ಗಮನಕ್ಕೆ ಬಂದಾಗ ಮತ್ತು ಲಾಠಿ ಚಾರ್ಜ್ ಆಗ್ತಾ ಇದೆ ಅಂತಂದ್ರೆ ಈ ಪೊಲೀಸರು ಯಾರು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ ಅಂತಕ್ಕಂಥದ್ದು ತಿಳಿಬೇಕು. ಚಿಕ್ಕಬಳ್ಳಾಪುರ ರೈತರಾಗಲಿ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ರೈತರಾಗಲಿ ತಮಗೆ ಅನ್ಯಾಯ ಆಗ್ತಾ ಇದ್ರೆ ನಮ್ಮ ಮಠಾಧೀಶರ ಧರ್ಮ ಪರಿಷತ್ತಿಗೆ ತಿಳಿಸಿದ್ರೆ ಇಡೀ ನಮ್ಮ ಮಠಾಧೀಶರ ಧರ್ಮ ಪರಿಷತ್ತು ಅವರ ಬೆನ್ನೆಲುಬಾಗಿ ನಿಂತುಕೊಂಡು ಅವರಿಗೆ ನೈತಿಕವಾಗಿ ನಾವು ಬಲವನ್ನು ಕೊಡ್ತೀವಿ.
ಇದು ನಮ್ಮ ಮಠಾಧೀಶರು ಧರ್ಮ ಪರಿಷತ್ತು ಇದು ಜಿಲ್ಲೆಗೆ ರಾಜ್ಯಕ್ಕೆ ಸೀಮಿತವಾಗಿದ್ದಲ್ಲ. ಆದರೆ ನಾವಿಲ್ಲಿ ಸೇರಿರ್ತಕ್ಕಂಥವ್ರು ಎರಡು ಜಿಲ್ಲೆ ಸ್ವಾಮೀಜಿಯವರು, ಅಖಂಡ ಜಿಲ್ಲೆ ವಿಜಯನಗರ ಮತ್ತು ಬಳ್ಳಾರಿ. ನಾವು ನಿಮ್ಮನ್ನು ಕರೆದಿರ್ತಕ್ಕಂಥ ಉದ್ದೇಶನೇ ನಮ್ಮ ಜಿಲ್ಲೆಯಲ್ಲಿ ಕೂಡ ಅನೇಕ ರೈತರು ಹೀಗಾಗಿದೆ ಅಂತಕ್ಕಂಥದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಕಂಡು ನಮಗೆ ನೋವಾಗಿದೆ. ಬರೀ ಬಳ್ಳಾರಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಎಲ್ಲಿ ಕೂಡ ಈ ಘಟನೆಗಳು ನಡಿಬಾರ್ದು. ಸರ್ಕಾರ ನಮ್ಮ ಕರ್ನಾಟಕ ಶಾಂತಿ ತೋಟ ಅಂತೇಳಿ ದೊಡ್ಡ ದೊಡ್ಡ ಕವಿಗಳು ಎಲ್ಲರೂ ಹೇಳಿದ್ದಾರೆ. ಇಂಥ ಶಾಂತಿ ತೋಟವನ್ನು ಸರ್ಕಾರ ಅಶಾಂತಿ ತೋಟವನ್ನು ಆಗಲಿಕ್ಕೆ ಇಂಥ ಕಾಯ್ದೆಗಳನ್ನು ತರಬಾರ್ದು. ನಮ್ಮ ದೇಶದಲ್ಲಿ ವರ್ಣಭೇದ, ಜಾತಿ ಭೇದ, ಯಾರ್ಯಾರಿಗೆ ತೊಂದರೆ ಇದ್ದಾವೆ ಆ ತೊಂದರೆಗಳನ್ನು ಹೋಗಲಾಡಿಸ್ಲಿಕ್ಕೆ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ರಚನೆ ಮಾಡಿದ್ರು. ಇವತ್ತು ಆ ಸಂವಿಧಾನಕ್ಕೆ ಬೆಲೆ ಕೊಡ್ಲಾರ್ದಂಗ ನೀವು ಯಾವುದೋ ಕೆಲಸಕ್ಕೆ ಬರಲಾರ್ದನ್ನು ನೀವು ಹೇಳ್ತೀರಿ ಅಂತಂದರೆ ಅದು ನಮ್ಮ ದೇಶಕ್ಕೆ ಅಗೌರವ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾಡ್ತಕ್ಕಂಥದ್ದು ಅಗೌರವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಧಾರದ ಮೇಲೆ ನೀವು ಮುಖ್ಯಮಂತ್ರಿಗಳಾಗಿರ್ತೀರಿ, ಜನಪ್ರತಿನಿಧಿಗಳಾಗಿರ್ತೀರಿ. ಆದರೆ ಅಂಥ ಒಂದು ಸಂವಿಧಾನಕ್ಕೆ ಅಪಚಾರ ಆಗುವಂಥ ಕೆಲಸಗಳನ್ನು ಇವತ್ತು ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಮನೆ ಮನೆ ಜನನು ಚೀತು ಅಂಥೇಳಿ ನಿಮಗೆ ಛೀಮಾರಿ ಹಾಕ್ತಾ ಇದ್ದಾರೆ. ಆದರೆ ನಿಮ್ಗೆ ಯಾಕೆ ಬುದ್ಧಿ ಬರ್ತಾ ಇಲ್ಲ? ಪ್ರತಿ ಮನೆ ಮನೆಗಳಲ್ಲಿ ಕೂಡ ಮಾತಾಡ್ತಿದ್ದಾರೆ, ಜನ ಶಾಪ ಹಾಕ್ತಾ ಇದ್ದಾರೆ. ಯಾಕೆ ಈಗ ಈ ಥರದ ಸರ್ಕಾರ ಮಾಡ್ತಾ ಇದ್ದೀರಿ? ನೀವು ಮಾಡ್ಲಿಕ್ಕೆ ನಿಮಗೆ ಬೇಡಿಕೆ ಏನೈತಿ? ಯಾರಾದರೂ ಸ್ಟ್ರೈಕ್ ಕೂತ್ಕೊಂಡಿದ್ರ ಹಿಂಗೆ ಮಾಡ್ರಿ ಅಂತೇಳಿ? ಯಾರು ಸ್ಟ್ರೈಕ್ ಕೂತ್ಕೊಂಡಿದ್ರ? ನಮ್ಮ ಥರ ನಿಮಗೇನು ಪ್ರೆಸ್ ಮೀಟ್ ಮಾಡಿದ್ರ? ಪ್ರೆಸ್ ಮೀಟ್ ಮಾಡಿಲ್ಲ, ಬೇಡಿಕೆ ಮಾಡಿಲ್ಲ, ಹೋರಾಟ ಮಾಡಿಲ್ಲ, ಯಾವುದೂ ಮಾಡಲಾರ್ದೇನೆ ಬಡ ರೈತರ ಭೂಮಿಯ ಖಾತೆಯಲ್ಲಿ ನೀವು ವಕ್ಫ್ ಬೋರ್ಡ್ ಅಂತಕ್ಕಂಥದ್ದು ನಮೂದಿ ಮಾಡ್ತಾ ಇದ್ದೀರಿ. ಹಿಂಗೆ ಬಂದಿದೆ ಅಂಥೇಳಿ ಅವ್ರು ಎ ಸಿ ಕೋರ್ಟಿಗೆ ಹೋಗಂಗಿಲ್ಲ, ಜಿಲ್ಲಾ ಕೋರ್ಟಿಗೆ ಹೋಗಂಗಿಲ್ಲ, ಯಾವ ಕೋರ್ಟಿಗೆ ಹೋಗಲ್ಲ, ಅದು ಎಲ್ಲಿ ಕೂಡ ನ್ಯಾಯ ಸಿಗೋದಿಲ್ಲ ಅಂತ ಹೇಳ್ತೀರಿ. ಇದು ನಮ್ಮ ದೇಶಕ್ಕೆ ಅನ್ವಯ ಆಗಲಾರ್ದಂಥ ಅಂಥದ್ದು. ನಮ್ಮ ದೇಶದ ಸಂವಿಧಾನಕ್ಕೆ ಅನ್ವಯ ಆಗಲಾರ್ದೆ ಯಾವುದೇ ಸಂಸ್ಥೆ ಇದ್ರೂ ಕೂಡ ಅದು ನಮಗೆ ಸಂಬಂಧ ಇಲ್ಲವೇ ಇಲ್ಲ. ಹೀಗಾಗಿ ಯಾವುದೇ ರೈತರು ವಕ್ಫ್ ಬೋರ್ಡ್ ಅಂತ ಬಂದರೆ ನೀವು ಯಾವುದು ಕೂಡ ಅಂಜಬೇಕಾಗಿಲ್ಲ, ಹೆದರಬೇಕಾಗಿಲ್ಲ. ಇದು ನಮ್ಮ ದೇಶದಕ್ಕೆ ಸಂಬಂಧ ಇಲ್ದಾರ್ದಂತಕ್ಕಂಥದ್ದು. ಅದು ರಾಷ್ಟ್ರೀಯ ಸಂಪತ್ತು ಅಂತ ತಿಳ್ಕೊಳ್ಬೇಕೇ ವಿನಃ ಇನ್ಯಾವುದೋ ವಕ್ಫ್ ಬೋರ್ಡ್ ಅಂತ ಸಂತ ಅಂತ ಯಾರೂ ಕೂಡ ರೈತರು ಕೂಡ ಭಯ ಪಡಬಾರ್ದು. ಸರ್ಕಾರ ಕೂಡ ಇದನ್ನು ತಕ್ಷಣ ಇವತ್ತೇನು ಜಮೀರ್ ಅಹ್ಮದ್ ಘಂಟಾಘೋಷ ಹೇಳ್ತಾರೆ, ನಾನೆಲ್ಲ ಜಿಲ್ಲಾ ಕೇಂದ್ರಕ್ಕೆ ಹೋಗ್ಲಿಕ್ಕೆ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಅಂತೇಳಿ.
ಮುಖ್ಯಮಂತ್ರಿಗಳು ಅಲ್ಲಿ ಹೋರಾಟ ಮಾಡಿರೋದು ನೋಡಿ ಅದನ್ನು ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ದಾರೆ. ನೀವು ಹಂಗೆ ಹೇಳಿದ್ರೆ ಉಪಯೋಗ ಇಲ್ಲ. ಹ್ಯಾಂಗ ತಕ್ಷಣ ಯಾವತ್ತೂ ಇರಲಾರ್ದು ರೈತರ ಪಾಣಿಯಲ್ಲಿ ರೈತರ ಹೆಸರು ಬದಲು ವಕ್ಫ್ ಬೋರ್ಡ್ ಅಂತ ಬಂದಿದೆಯೋ, ಇವತ್ತು ಸರ್ಕಾರ ಏನಾದರೂ ಮಾನ ಮರ್ಯಾದೆ ಮುಂದೆ ಏನಾದರೂ ಆಡಳಿತ ನಡಿಬೇಕು ಅಂತಕ್ಕಂಥದ್ದು ನಿಮಗೇನಾರು ಅಪೇಕ್ಷೆ ಇದ್ದರೆ, ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಉಳಿಬೇಕು ಅನ್ನಂಗಿದ್ರೆ, ಸಂವಿಧಾನ ಅಂತದಕ್ಕೆ ಏನಾದರೂ ಗೌರವ ಕೊಡಬೇಕು ಅನ್ನೋದಾದರೆ ತಕ್ಷಣ ವಕ್ಫ್ ಬೋರ್ಡ್ ಅಂತಕ್ಕಂಥದ್ದು ತೆಗೆದಾಕಿ ಯಾರ್ದು ತಲತಲಾಂತರದಿಂದ ರೈತರ ಹೆಸರು ಬಂದಿದೆ ಆ ಹೆಸರನ್ನೇ ಬರಲಿಕ್ಕೆ ಸರ್ಕಾರ ಶೀಘ್ರ ಕ್ರಮ ತೆಗೆದುಕೊಳ್ಬೇಕು. ನೀವು ತೆಗೆದುಕೊಳ್ಳದೆ ಹೋದರೆ ನಾವೆಲ್ಲ ಮಠಾಧೀಶರು ಹಳ್ಳಿ ಹಳ್ಳಿಗೆ ಹೋಗಿ ಜಾಗೃತಿಗೊಳಿಸಿ ರೈತರಿಂದ ಜನಸಾಮಾನ್ಯರಿಂದ ಛೀಮಾರಿ ಹಾಕ್ಸ್ಕೊಳ್ಳುವಂಥ ಕೆಲಸ ಸರ್ಕಾರ ನಿಮ್ಮದು ಮಾಡ್ತೈತೆ. ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ಕೊಳ್ಬೇಕು. ನೀವು ಗ್ಯಾರಂಟಿಯಿಂದ ಬಂದು ಎರಡು ಸಾವಿರ ಕೊಟ್ಟು ಇವತ್ತು ಭೂಮಿನೇ ಕಬಳಿಸಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಯಾವ ಹಿತಕ್ಕಾಗಿ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಗೊತ್ತಿಲ್ಲ. ಸರ್ಕಾರ ಯಾರ ಹಿತಕ್ಕಾಗಿ ಮಾಡ್ತಾ ಇದ್ದೀರಿ? ದೇಶದ ಹಿತದ ದೃಷ್ಟಿಯಿಂದ ಮಾಡ್ತಾ ಇದ್ದೀರೋ, ರೈತರ ಹಿತದೃಷ್ಟಿಯಿಂದ ಮಾಡ್ತಾ ಇದ್ದೀರೋ, ಸಂವಿಧಾನದ ಹಿತದೃಷ್ಟಿಯಿಂದ ಮಾಡ್ತಾ ಇದ್ದೀರೋ, ಯಾವ ಹಿತದೃಷ್ಟಿಯಿಂದ ಮಾಡ್ತಾ ಇದ್ದೀರಿ? ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಸರ್ಕಾರನೇ ಬರಬೇಕು ಅಂತಂದರೆ ಇಂಥ ನಿರ್ಧಾರಗಳಿಂದ ದೂರ ಸರಿಬೇಕು ಶೀಘ್ರವಾಗಿ. ಇಲ್ಲ ಅಂದರೆ ನಿಮಗೆ ಎಚ್ಚರಿಕೆ ಗಂಟೆ. ಇವತ್ತು ಕಾವಿ ಏನಾದರೂ ಒಂದು ಪ್ರೆಸ್ ಮೀಟ್ ಕರೀತಾ ಇದೆ ಅಂತಂದರೆ ಅಲ್ಲಿ ದೇಶದ ಹಿತದೃಷ್ಟಿ, ಸಂವಿಧಾನದ ಹಿತದೃಷ್ಟಿ, ಜನಸಾಮಾನ್ಯರ ಹಿತದೃಷ್ಟಿ ಇಟ್ಕೊಂಡು ಕರಿತೀವಿ. ನಮಗೆ ಹಿಂದೂ ಮುಸ್ಲಿಂ ಕ್ರೈಸ್ತ ಭೇದ ಭಾವ ಇಲ್ಲ. ಸಂವಿಧಾನ ಇಂಪಾರ್ಟೆಂಟ್. ನಮ್ಮ ಭಗವದ್ಗೀತೆ ಮನೆಯಲ್ಲಿರ್ಬೋದು, ನಿಮ್ಮ ಕುರಾನ್ ಮನೆಯಲ್ಲಿರ್ಬೋದು, ಬೈಬಲ್ ಚರ್ಚ್ನಲ್ಲಿರ್ಬೋದು. ದೇಶದ ಹೊರಗಡೆ ಬಂದಾಗ ನಮಗೆಲ್ಲರಿಗೂ ಕೂಡ ಸಂವಿಧಾನವೇ ನಿಜವಾದ ಧರ್ಮ ಗ್ರಂಥ. ಇವತ್ತು ಆ ಸಂವಿಧಾನ ಒಂದು ಶ್ರೇಷ್ಠ ಗ್ರಂಥಕ್ಕೆ ಅಪಚಾರ ಆಗ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಬಸವಣ್ಣನ ಆದರ್ಶ ತತ್ವಗಳನ್ನೆಲ್ಲ ಹೇಳ್ತೀರಿ, ಒಂದು ರೀತಿ ಅಭಿಮಾನ ಪಡ್ತೀವಿ. ಆದರೆ ನೀವು ಮಾಡ್ತಕ್ಕಂಥ ಈ ವಕ್ಫ್ ಬೋರ್ಡು ರೈತರ ಖಾತೆಯಲ್ಲಿ ಬರ್ತಕ್ಕಂಥ ಭಾಳ ಅನ್ಯಾಯ. ಇವತ್ತು ಜಮೀರ್ ಅಹಮದ್ ಹೇಳ್ತಾರೆ, ಇವತ್ತು ವಕ್ಫ್ ಬೋರ್ಡನ್ನು ಏನು ಖಾತೆಯಲ್ಲಿ ಬಂದಮೇಲೆ ಅದನ್ನು ವಶಪಡಿಸ್ಕೊಂಡು ಅದಕ್ಕೆಲ್ಲ ಬಂದೋಬಸ್ತಾಗಿ ಕಾಂಪೌಂಡ್ ಹಾಕಿಕೊಂಡು ಎಷ್ಟು ಹಾಸ್ಯವಾಗಿ ಮಾತಾಡ್ತಾರೆ. ಜಮೀರ್ ಅಹಮದ್ ಅವರ ಜಾತಿಯಿಂದ ಮುಸ್ಲಿಂ ಆಗಿದ್ರು ಸಹಿತ ಈ ರಾಜ್ಯ ಸರ್ಕಾರದ ಒಬ್ಬ ಸಚಿವರು ಅಂತಕ್ಕಂಥದ್ದು ತಲೆಯಲ್ಲಿರ್ಬೇಕು.
ನಾನೊಬ್ಬ ಸಚಿವ, ಇಡೀ ಕರ್ನಾಟಕ ಜನರಿಗೆ ಮಂತ್ರಿ ಅಂತಕ್ಕಂಥ ಪ್ರಜ್ಞೆ ಜಮೀರ್ ಅಹಮದ್ ಅವ್ರು ಇಟ್ಕೋಬೇಕು. ಇವತ್ತು ಬರೀ ಮುಸಲ್ಮಾನರಿಂದ ಯಾರು ಕೂಡ ಆರಿಸ್ಲಿಕ್ಕೆ ಬರೋದಿಲ್ಲ, ಬರೀ ಹಿಂದೂಗಳಿಂದ ಯಾರು ಕೂಡ ಆರಿಸ್ಲಿಕ್ಕೆ ಬರೋದಿಲ್ಲ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಓಟ್ ಹಾಕಿದಕ್ಕೆ ಮಾತ್ರ ನೀವು ಎಮ್ ಎಲ್ ಎ ಆಗ್ತೀರಿ, ಮಂತ್ರಿ ಆಗ್ತೀರಿ, ಮುಖ್ಯಮಂತ್ರಿ ಆಗ್ತೀರಿ. ಈ ಪ್ರಜ್ಞೆಯನ್ನು ಬಿಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ಅಜ್ಞಾನ. ಅದಕ್ಕೆ ಇವತ್ತು ಬಹಳ ಜನ ರೈತರು ನೊಂದುಕೊಳ್ತಾ ಇದ್ದಾರೆ. ಆರಕ್ಷಕರು ಕೂಡ ಅಂಥ ರೈತರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು. ಚಿಕ್ಕಬಳ್ಳಾಪುರಲ್ಲಿ ನಡೆದಿರ್ತಕ್ಕಂಥ ರೈತರ ಮೇಲೆ ಲಾಠಿ ಪ್ರಹಾರಕ್ಕೆ ಮಠಾಧೀಶರು ಖಂಡಿಸ್ತೀವಿ. ಬರೀ ಚಿಕ್ಕಬಳ್ಳಾಪುರ ಒಂದೇ ಅಲ್ಲ, ಎಲೆಮರೆಕಾಯಿ ಹಾಗೆ ಎಲ್ಲೆಲ್ಲಿ ನಡ್ತಾ ಇದೆಯೋ ಅವು ನಮಗೆ ಗಮನಕ್ಕೆ ಬಂದರೆ ಖಂಡಿತವಾಗೂ ಅದನ್ನು ನಾವು ವಿರೋಧ ಮಾಡ್ತೀವಿ. ಮಠಾಧೀಶರ ಧರ್ಮ ಪರಿಷತ್ತು ಇವತ್ತು ಜಾತಿ ಕುಲ ಎಲ್ಲವನ್ನು ಮೀರಿ ಇವತ್ತು ಕೆಲಸ ಮಾಡ್ತಾ ಇದೆ. ಇವತ್ತು ಜನರಲ್ಲಿ ಜಾಗೃತಿ ಮೂಡಿಸ್ಬೇಕಾಗಿದೆ. ಭಾಳ ಜನರಿಗೆ ವಕ್ಫ್ ಬೋರ್ಡ್ ಅಂದ್ರೆ ಏನು ಅಂತಕ್ಕಂಥದ್ದು ಇತ್ತಿತ್ತಾಗ ಅರಿವಾಗ್ತಾ ಇದೆ. ಅದು ಕೋರ್ಟಿಗೆ ಹೋಗಂಗಿಲ್ಲಂತೆ, ಹಂಗಂತೆ ಹಿಂಗಂತೆ ಅಂತ ಹೇಳ್ತಾ ಇದ್ದೀವಿ. ಇವತ್ತು ಮಾಧ್ಯಮದವರು ಕೂಡ ನೀವು ಜಾಗೃತಿ ಮೂಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ವಿಶೇಷವಾಗಿ ನಮ್ಮ Suvarna T V, public T V, ಇನ್ನೂ ಅನೇಕ ಟಿ ವಿ ಮಾಧ್ಯಮದವರು ಹೈಲೈಟ್ ಆಗಿ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಹಂಗೆ ಮಾಡ್ಯಾರ ಅಂದ ಕೂಡಲೇ ಅವರು ಕೋಮುವಾದಿಗಳು ಅಂತಕ್ಕಂಥದ್ದು ಬಳು ಮಾಡಿ ತೋರಿಸೋದು ಭಾಳ ಕೆಟ್ಟ ಚಾಳಿ ಅದು. ಅದಕ್ಕಾಗಿ ಸಂವಿಧಾನದ ಹಿತದೃಷ್ಟಿಯಿಂದ ನಾವೆಲ್ಲರೂ ಕೂಡ ಎದ್ದು ಮಾತನಾಡಬೇಕಾಗಿದೆ. ಇಲ್ಲ ಅಂತಂದರೆ ನಮ್ಮ ದೇಶಕ್ಕೆ ಒಳ್ಳೆಯದಾಗುವುದಿಲ್ಲ. ನಾವೆಲ್ಲರೂ ಕೂಡ ಈ ದೇಶದ ನೆಲ ಜಲ ಊಟ ಮಾಡೋದ್ರಿಂದ ಈ ದೇಶದ ಆಸ್ತಿಯನ್ನು ನಾವೆಲ್ಲರೂ ಕೂಡ ರಕ್ಷಣೆ ಮಾಡಬೇಕಾಗಿದೆ. ಅದಕ್ಕೆ ನಮ್ಮೆಲ್ಲರ ಮಠಾಧೀಶರ ಧರ್ಮ ಪರಿಷತ್ತಿನಿಂದ ಈ ಮಾಧ್ಯಮ ಮೂಲಕವಾಗಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡುವ ಮೂಲಕವಾಗಿ ಮುಖ್ಯಮಂತ್ರಿಗಳಿಗೆ ನಾವೇನು ಕೇಳ್ಕೊಳ್ತಾ ಇದ್ದೀವಿ, ಎಲ್ಲ ಮುದ್ರಣ ಅಲ್ಲಲ್ಲ ಮುದ್ರಣ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ, ಮುದ್ರಣ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲವೂ ನೋಡ್ತೀವಿ, ಎಲ್ಲವೂ ಕೂಡ ಎಲ್ಲವೂ ಅಲ್ಲಲ್ಲ ಸಿಟ್ಟಾಗ್ತಾರೆ, ಎಲ್ಲ ಎಲ್ಲರೂ ಮಾಡ್ತಾ ಮಾಡ್ತಾರೆ.
ಟಿವಿ ಮತ್ತು ಮತ್ತೆ ಎಲ್ಲ ಮತ್ತೆ ಹೇಳ್ಬೇಕು. ಈಗ ಪಬ್ಲಿಕ್ ಅವ್ರು ಒಂದು ಎರಡು ಟಿವಿ ಹೆಸರು ಹೇಳಿದ್ರೆ ಉಳಿದವ್ರ ಹೆಸರು ಹೇಳಿದ್ರೆ ಅವ್ರು ಸಿಟ್ಟಾಗಲ್ಲ. ಮತ್ತೆ ಎಲ್ಲಾರು ಮಾಡ್ತಾರಂತ ಹೇಳ್ಬೇಕು ನೀವು. ಹಾ,
ಟಿ ವಿ ಹಿಡ್ಕೊಂಡು ಪೇಪರ್ದವ್ರು ಹಿಡ್ಕೊಂಡು ಎಲ್ಲರೂ ಕೂಡ ಇದನ್ನು ಎತ್ತಿ ಹಿಡಿಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಕೋಮುವಾದಿ ಅಂತಕ್ಕಂಥದ್ದು ಯಾರಾದರೂ ತಿಳ್ಕೊಂಡ್ರೆ ಅದು ಬಹಳ ಶತ ಮೂರ್ಖತನ ಅಂತಕ್ಕಂಥದ್ದು ನಾವು ಹೇಳಬೇಕಾಗಿದೆ.
ಡಿ ಸಿ ಅವರು ಮೆಮೊರಂಡಮ್ ಕೊಡ್ತಾ ಇದ್ರಲ್ಲ, ಅದು ಯಾವ ಡೇಟ್?
ಈಗ ನೀವು ಸಂಪರ್ಕ ಮಾಡ್ಬೇಕಾದ್ರೆ ಪರಿಷತ್ ಏನೋ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬೇಕಲ್ಲ.
ಏನ್
ಈಗ ಯಾರೆಲ್ಲ ಇರ್ತಾರಲ್ಲ, ಪರಿಷತ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಹೆಂಗೆ ರೈತರು?
ಹ್ಮ್ ಆ ನಿಮಗೇನು ಪತ್ರ ಕೊಡ್ತಾ ಇದೀವಿ, ಇದರಲ್ಲಿ ದೂರವಾಣಿ ಇದೆ.
ಹಾಂ, ಅದು ನಂಬರ್ ಹೇಳಿದ್ರೆ ನಾವು ಇಲ್ಲಿ ಬರ್ಕೊಳ್ಳೋದು.
ಮುಖ್ಯಮಂತ್ರಿಗಳಿಗೆ ಏನು ಕೇಳ್ತಾ ಇದೀವಿ ಅಂದ್ರೆ, ಏನ್ ಜಮೀರ್ ಅವರು ಹೇಳ್ತಾ ಇದ್ದಾರೆ, ಸ್ವತಃ ಮುಖ್ಯಮಂತ್ರಿಗಳ ಆದೇಶದ ಮೇಲೆ ನಾನು ಎಲ್ಲ ಜಿಲ್ಲಾ ಕೇಂದ್ರಗಳಿಗೆ ಹೋಗಿದ್ದೀನಿ ಅಂತೇಳಿ. ಅದೇ ಮುಖ್ಯಮಂತ್ರಿಗಳು ಜಮೀರ್ ಅವರಿಗೆ ಎಲ್ಲ ಜಿಲ್ಲಾ ಕೇಂದ್ರಗಳಿಗೆ ಕಳಿಸಿ ಏನಿದು ಬದಲಾವಣೆ ಆಗಿದೆ, ಅದಕ್ಕೆ ಮರು ಬದಲಾವಣೆ ಏನಾಗಬೇಕಂದ್ರೆ ಪ್ರಾಮಾಣಿಕವಾಗಿ ತಲತಲಾಂತರದಿಂದ ಏನು ರೈತರ ಹೆಸರು ಪಾಣಿಗಳಲ್ಲಿ ಬಂದಿದ್ದಾವೆ, ಅದೇ ರೀತಿ ವಕ್ಫ್ ಬೋರ್ಡನ್ನು ತೆಗೆದುಹಾಕಿ ರೈತರ ಹೆಸರನ್ನು ಕೂಡಿಸಿದಾಗ ಮಾತ್ರ ನಿಮ್ಮ ಸರ್ಕಾರ ಮುಂದೆ ಏನಾದರೂ ಬರ್ಲಿಕ್ಕೆ ಸಾಧ್ಯ ಇದೆ, ಇಲ್ಲ ಅಂದರೆ ಬರಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಮ್ಮ ರಾಜ್ಯದಲ್ಲಿ ಶಾಂತಿಯನ್ನು ಕದರಿಸುವಂಥ ಕೆಲಸ ನೀವು ಮಾಡ್ತೀರಿ. ಅದಕ್ಕೆ ಇದಕ್ಕೆ ನಮ್ಮ ದೇಶದ ನಿಜವಾದ ಹಿಂದೂಗಳಾಗಿರ್ತಕ್ಕಂಥ, ನಿಜವಾದ ಮುಸ್ಲಿಮರಾಗಿರ್ತಕ್ಕಂಥ ಅವರು ಕೂಡ ನಮಗೆ ಸಹಕಾರ ಕೊಡಬೇಕು. ಈಗಾಗಲೇ ನಮ್ಮ ಕೊಟ್ಟೂರು ಜಗದ್ಗುರುಗಳು ಹೇಳಿದಂಗೆ ಹಾಲ್ಕೇರಿ ಮಠದ ಆಸ್ತಿಯಲ್ಲಿ ಹಿಂಗಾಗಿದೆ ಅಂದ ಕೂಡಲೇ ಇವತ್ತೇನು ದರ್ಗಾದ ಮೌಲಿಯವರು ಬಂದು ಸ್ವತಃ ತಹಶೀಲ್ದಾರಿಗೆ ಯಾವ ರೀತಿ ಪತ್ರವನ್ನು ಬರೆದಿದ್ದಾರೆ, ಹಾಗೆ ಈ ಭಾಗದ ಎಲ್ಲ ಮೌಲಿಗಳು ಕೂಡ ನಮ್ಮ ಜೊತೆಯಲ್ಲಿ ಬಂದು ಸಹಕಾರ ಕೊಟ್ಟಾಗ ಮಾತ್ರ ನಮ್ಮ ದೇಶದಲ್ಲಿ ಏನು ಕುವೆಂಪು ಅವ್ರು ಹೇಳಿದರೆ ಶಾಂತಿ ತೋಟ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಂದರೆ ಅಶಾಂತಿ ತೋಟ ಆಗ್ತೈತಿ. ಅಂತ ಅಶಾಂತಿ ತೋಟ ಆಗಲಿಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡಬಾರ್ದು. ಆ ಜಮೀರ್ ಅವ್ರನ್ನ ಎಲ್ಲ ಜಿಲ್ಲೆಗಳಿಗೆ ಕಳಿಸಿ ನೀವು ಏನು ಪ್ರಾಮಾಣಿಕವಾಗಿ ರೈತರ ಹೆಸರಿದ್ದಾವೆ ಆ ಹೆಸರನ್ನೇ ಮರು ಪಾಣಿಯಲ್ಲಿ ಬರುವಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕವಾಗಿ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಯಾವ ಪಕ್ಷದವರು ಮಾಡಿದ್ರು ಕೂಡ ಸಹಕಾರ ಕೊಡ್ತೀವಿ.
ಯಾವ ಸಂಘ ಸಂಸ್ಥೆ.
ಯಾಕಂದ್ರೆ ಇದು ದೇಶದ ಹಿತದೃಷ್ಟಿ, ರೈತರ ಹಿತದೃಷ್ಟಿ, ಸಂವಿಧಾನದ ಹಿತದೃಷ್ಟಿ. ಯಾವುದೇ ಪಕ್ಷಾತೀತವಾಗಿ ಯಾರು ಮಾಡಿದ್ರು ಕೂಡ ಮಠಾಧೀಶರ ಬೆಂಬಲ ಇರ್ತೈತಿ. ಇದನ್ನು ಮಠಾಧೀಶರು ನಾವು ಕೂಡ ಮಾಡಬೇಕು ಅಂತಿದ್ದೀವಿ. ಅದರಲ್ಲಿ ಕಾನೂನು ಭಾಗವಹಿಸಿತ್ತು, ಕಾನೂನಿನ ಅನುಕೂಲ ಎಲ್ಲ ಇದ್ದವು. ಇದರಲ್ಲಿ ಯಾವುದೂ ಕೂಡ ಕಾನೂನು ಅನುಕೂಲಗಳು ಬರ್ತಾ ಇಲ್ಲ. ಹೀಗಾಗಿ ನಾವು ಭಾಗವಹಿಸಬೇಕಾಗಿತ್ತು. ಅಲ್ಲಿ ನಮ್ಮ ಭಾಗವಹಿಸೋ ಅವಶ್ಯಕತೆ ಇರಲಿಲ್ಲ. ನಮ್ಮ ಜ ಜಿಲ್ಲೆಯಲ್ಲಿ ಶಾಂತಿ ಸಭೆಗಳು ಕೂಡ ನಡೀತು. ಅವು ಯಾವಕ್ಕೂ ಕೂಡ high court, supreme court involve ಆಗಿದ್ದವು. ಇದರಲ್ಲಿ ಯಾವ ಕೋರ್ಟ್ಗಳು ಕೂಡ ಇನ್ವಾಲ್ವ್ ಆಗ್ತಾ ಇಲ್ಲ. ಅದಕ್ಕೆ ನಾವು ಈ ಚಿಕ್ಕಬಳ್ಳಾಪುರ ವಿಷಯ ನಮಗೆ ಅಧಿಕೃತವಾಗಿ ಸಂಬಂಧಪಟ್ಟಿರೋ ಸಂಬಂಧಪಟ್ಟವ್ರು ನಮ್ಮನ್ನು ಕೇಳಿದಾಗ ಅದನ್ನೆಲ್ಲ ಪರಿಶೀಲನೆ ಮಾಡಿ ಅಂಥವಕ್ಕೆಲ್ಲ ನಾವು ಬೆಂಬಲ ಕೊಡ್ತೀವಿ.
ಕಾಂಪೌಂಡ್ ಹಾಕೊಂಡ್ರೆ ಭೂಮಿಯಲ್ಲಿ ರೈತರು ಅಂತ ಇದ ಮಾಡಕ್ ಹೋದಾಗ ಗಲಾಟೆ ಆಗಿದೆ.
ಎಲ್ಲ ಸಂದರ್ಭದಲ್ಲಿ ಅಂದ್ರೆ ಕೆಲವು ಈಗ ನಮ್ಗಿಂತ ದೊಡ್ಡದು ಅಂದರೆ court, high court, supreme court ಇವು ಇಲ್ವನ ಆದಾಗ ನಮಗೊಂದಿಷ್ಟು ಧೈರ್ಯ ಇರ್ತೈತೆ, ನ್ಯಾಯ ಸಿಕ್ಕೇ ಸಿಗ್ತೈತೆ ಅಂತೇಳಿ. ಹೀಗಾಗಿ ಈ ವಕ್ಫ್ ಬೋರ್ಡ್ ವಿಚಾರದಲ್ಲಿ ಕೋರ್ಟ್ ಕೂಡ ಭಾಗವಹಿಸೋದಿಲ್ಲ ಅಂತೆ.
ಆ ವಿಚಾರಕ್ಕಾಗಿ ನಾವು ಇವತ್ತು ಬರ್ತಾ ಇರೋದು. ಈ ಕಾಂಗ್ರೆಸ್ ಸರ್ಕಾರ ಈಗ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಅವ್ರು ಯಾರಿಗೆ ಹೆಚ್ಚು ಓಲೈಸ್ತಾರೆ, ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಕ್ಕಂಥದ್ದು ಎದ್ದು ಕಾಣಿಸ್ತಾ ಇದೆ. ನಾವೇನು ಹೇಳ್ಬೇಕಾಗಿಲ್ಲ. ನಿಮ್ಮ ಪ್ರಶ್ನೆಗೆ ನಿಮ್ಮ ಹತ್ರನೇ ಉತ್ತರ ಇರ್ತವೆ, ಆದ್ರೆ ನಮ್ಮ ಕೈಲಿ ಕೇಳ್ಬೇಕಂತಿರ್ತದೆ. ಅಲ್ಲಲ್ಲ, ಈಗ ನಮ್ಮ ಸ್ವಾಮಿಗಳ ಬಾಯಲ್ಲಿ ಬರಬೇಕು ಅಂತ ಇರ್ತೈತಿ. ನಾವು ನಾವೇನು ಭಯ ಪಡೋದಿಲ್ಲ. ನಿಮ್ಮ ಮನಸ್ಸಿನಾಗ ಇರ್ತೈತಿ ಉತ್ತರ, ನಾವು ಬಹಿರಂಗವಾಗಿ ಹೇಳ್ತೀವಿ.
ಸದ್ಯಕ್ಕೆ ಒಂದಿದೆ, ಅದಕ್ಕೆ ನಮ್ಮ ಈ ಪಕ್ಕದ ಕುಡ್ತನಿ ಗ್ರಾಮದಲ್ಲಿ ದುರ್ಗೇಶ್ವರ ದೇವಸ್ಥಾನ ಅನ್ನುವಂಥ ಒಂದು ದೇವಸ್ಥಾನ ದರ್ಗಾ ಆಗಿದೆ. ದುರ್ಗೇಶ್ವರ ದೇವಸ್ಥಾನ, ಹಾ, ಕುಡ್ತನಿಯಲ್ಲಿರುವ ದುರ್ಗೇಶ್ವರ ದೇವಸ್ಥಾನ ದರ್ಗಾ ಆಗಿ ಪರಿವರ್ತನೆ ಆಗಿದೆ. ಅದು ಇತ್ತೀಚಿನ ಕಾಲದಲ್ಲಿ ಆಗಿರೋದು. ಅದನ್ನ ಖಂಡಿಸಿ ಶೀಘ್ರದಲ್ಲಿ ನಾವು ಮಠಾಧೀಶ ಧರ್ಮ ಪರಿಷತ್ತಿನ ಎಲ್ಲಾ ಸ್ವಾಮೀಜಿಗಳು ಅಲ್ಲಿ ಹೋಗಿ ಅದನ್ನ ಪರಿಪೂರ್ಣವಾಗಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಅದಕ್ಕೆ ಅದು ದೇವಸ್ಥಾನ ಅದನ್ನು ಪರಿಪೂರ್ಣವಾಗಿ ಈಗ ವರದಿ ಕೊಟ್ಟಿದ್ದಾರೆ. ಅದನ್ನ ಆಧಾರ ಇಟ್ಟುಕೊಂಡು ನಾವು ಮುಂದೆ ಹೋಗುವಂತ ಯೋಚನೆಯನ್ನ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಈಗ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀವಿ.
ಚಿಂತನೆಗೆ ಮತ್ತು ಚರ್ಚೆಗೆ ವಿವಾದಕ್ಕೆ ಒಳಗಾಗಿರೋದು ಈ ಸಂದರ್ಭದಲ್ಲಿ ಎಲ್ಲ ಕಡೆ ಗೊತ್ತಾಗ್ತಾ ಇರೋದು. ಯಾರ ಯಾರದೇ ಕಾಲದಲ್ಲಿರಲಿ, ಯಾವುದೇ ಪಕ್ಷದವ್ರು ಮಾಡಿರಲಿ, ಇಂಥವು ಅತಿಕ್ರಮಗಳು ಇದ್ರೆ ಅವುಗಳನ್ನ ಖಂಡಿತವಾಗಿ ಧರ್ಮ ಪರಿಷತ್ತು ಖಂಡನೆ ಮಾಡುತ್ತೆ.
ತಿಳ್ಕೊಳ್ಳಿಕ್ಕೆ ಆಗುದಿಲ್ಲ. ಮಠ ಮಾನ್ಯಗಳಿಗೆ ಬಿ ಜೆ ಪಿನೂ ಅನುಕೂಲ ಮಾಡಿದೆ, ಕಾಂಗ್ರೆಸ್ಸು ಅನುಕೂಲ ಮಾಡಿದೆ. ಕೇವಲ ಬಿ ಜೆ ಪಿ ಮಠ ಮಾನ್ಯಗಳಿಗೆ ಅನುಕೂಲ ಮಾಡೈತಿ, ಕಾಂಗ್ರೆಸ್ ಮಾಡಿಲ್ಲ ಅಂತೇನಿಲ್ಲ. ಎಲ್ಲ ಪಕ್ಷಗಳು ಮಠ ಮಾನ್ಯಗಳಿಗೆ ಮಾಡ್ಕೋತಾ ಬಂದಿದ್ದಾವೆ. ಆದ್ರೆ ಅದು ಬಿ ಜೆ ಪಿಗೆ ಸೀಮಿತ ಅಂಥೇಳಿ ದಣ ಡಂಗ್ರು ಮಾಡ್ಕೋತಾ ಬಂದಿದ್ದಾರೆ. ಕಾಂಗ್ರೆಸ್ ಸರ್ಕಾರ ನಮ್ಮ ಮಠಕ್ಕೆ ಅನುಕೂ ಅನುದಾನ ಹಾಕೈತಿ, ಬಿ ಜೆ ಪಿ ಸರ್ಕಾರ ಅನುದಾನ ಹಾಕೈತಿ, ಸಮ್ಮಿಶ್ರ ಸರ್ಕಾರ ಇದ್ದಾಗ ಅನು ಅನುದಾನ ಹಾಕೈತಿ. ಸ್ವಲ್ಪ ಯಡಿಯೂರಪ್ಪರು ಇದ್ದಾಗ ಒಂದಿಷ್ಟು ವಿಶೇಷವಾಗಿ ಕೊಟ್ಟಿದ್ರಿಂದ ಅದು ಹೈಲೈಟ್ ಆಗೈತಿ. ಆದರೆ ಎಲ್ಲ ಕಾಲಕ್ಕೂ ಮಠ ಮಾ ಕಾಂಗ್ರೆಸ್ ಪಕ್ಷ, ಬಿ ಜೆ ಪಿ ಪಕ್ಷ ಎಲ್ಲ ಮಾಡಿದಾವೆ. ಆದರೆ ಇತ್ತಿತ್ತಲಾಗ ನಮ್ಮ ಕಾಂಗ್ರೆಸ್ ಸರ್ಕಾರ ಒಂದು ಸಮುದಾಯಕ್ಕೆ ಅತಿ ಹೆಚ್ಚಾಗಿ ತೋರಿಸ್ಕೊಳ್ತಾ ಇದೆ ದಾಖಲೆ ಮೂಲಕವಾಗಿ ಅದು ಮಾಡೋದ್ರಾಗ. ಈಗ ನೋಡ್ರಿ, ಕಬ್ರಸ್ಥಾನ ಏನ ಅಂತೇಳಿ ಈಗ ಅವಕ್ಕೂ ಭೂಮಿ ಭೂಮಿ ಕೊಡಬೇಕು.
ಮೂರು
ಒಂದೇಳೆ ಈ ಸರ್ಕಾರದ ಇಲ್ಲದೆ ಹೋದರೆ ಖರೀದಿ ಮಾಡಿ ಕೊಡಬೇಕು,
ಅಲ್ಲಿ ಗೋಮಾಳ ಜಾಗ ಇಲ್ಲ ಅಂತಂದ್ರೆ ಸರ್ಕಾರಿ ಜಾಗ ಇರದೇ ಇದ್ರೆ ಖರೀದಿ ಮಾಡಿ ಕೊಡಬೇಕು ಅಂತನ್ನುವಂಥ ರೀತಿ ಒಳಗಡೆ
ಖರೀದಿ ಮಾಡಿಕೊಡು. ನಿಮಗೆ ವಕ್ಫ್ ಬೋರ್ಡ್ ಮೇಲೆ ಪ್ರೀತಿ ಇದ್ದರೆ ಆ ರೈತರದ್ದು ಭೂಮಿ ಖರೀದಿ ಮಾಡಿಕೊಡ್ರಿ.
ಹ್ಮ್.
ನಾವು ಕಮ್ಮರ್ಚೆ ಕಮ್ಮರ್ಚೇಡಲ್ಲಿ ಹನ್ನೊಂದು ಹನ್ನೆರಡು ಎಕರೆ ಭೂಮಿ ಇವತ್ತು ತುಂಗಭದ್ರಾ ನದಿ ನಮ್ಮ ಜಿಲ್ಲೆಯಲ್ಲಿದ್ದರೂ ಸಹಿತ ನಮ್ಮ ಕಮ್ಮರ್ಚೇಡಕ್ಕೆ ತುಂಗಭದ್ರಾ ಕುಡಿಯೋ ನೀರಿಲ್ಲ.
ಎತ್ತಿನ ಬೂದಿಯಾಳ ನೀರಿಲ್ಲ, ರೂಪನಗುಡಿ ನೀರಿಲ್ಲ, ಶಂಕರಬಂಡಿ ನೀರಿಲ್ಲ, ಅನೇಕ ಹಳ್ಳಿಗಳಿಗೆ ತುಂಗಭದ್ರ ಕುಡಿಯೋ ನೀರಿಲ್ಲ. ಅದಕ್ಕಾಗಿ ನಮ್ಮ ಮಠದ ಭೂಮಿ ಫ್ರೀಯಾಗಿ ಫ್ರೀಯಾಗಿ ಕೊಟ್ಟಿವಿ. ಅಂದರೆ ಸರ್ಕಾರ ಅನುಕಂಪದ ಏನಾರ ಕೊಡ್ತೈತಿ ಅಂತೇಳಿ ಕೊಟ್ಟಿವಿ. ಅದಕ್ಕೆ ಆ ದುಡ್ಡು ಕೊಡಲಿಲ್ಲ, ಆ ಕೆರೆಗೆ ನೀರು ಬಿಡಲಿಲ್ಲ. ಇವತ್ತು ನಾವು ಅಲ್ಲಿ ಏನಾರ ಬೆಳ್ಕೊಳ್ಳೋಣ ಅಂದ್ರೆ ಆ ಭೂಮಿ ಕೂಡ ಕೆಡಿಸಿಬಿಟ್ಟೈತಿ. ಇದು ಬಿ ಜೆ ಪಿ ಸರ್ಕಾರ ಇದ್ದಾಗ ಆಗಿರತಕ್ಕಂಥ.
ಆಗಮಿಸಿದ ಎಲ್ಲ ಪೂಜ್ಯರ ಪಾದಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳು. ಎಲ್ಲ ಮಾಧ್ಯಮದ ಮಿತ್ರರೇ, ಸಮಾಜ ಬಂಧುಗಳೇ, ನಮ್ಮ ದೇಶ ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಕಾಣ್ತಕ್ಕಂಥ ಒಂದೇ ಒಂದು ದೇಶ ಅಂದ್ರೆ ನಮ್ಮ ದೇಶ ಭಾರತ ದೇಶ. ನಾವು ಈಗ ವಕ್ಫ್ ವಿರುದ್ಧ ನಾವು ಈ ಪ್ರೆಸ್ ಮೀಟ್ ಕರೆದೇವೆ. ಆದರೆ ನಮ್ಮಲ್ಲೇ ಇರೋ ಮುಸ್ಲಿಂ ಬಾಂಧವರು ನಮ್ಮೆಲ್ಲ ಮಠಗಳಿಗೆ ನಡ್ಕೊಳ್ತಾರೆ, ಅವ್ರ ವಿರುದ್ಧ ಅಲ್ಲ. ಏನು ವಕ್ಫ್ ಕಾಯ್ದೆ ಐತಲ್ಲ ಅದ್ರ ವಿರುದ್ಧ. ಅದು ಒಂದು ರೀತಿ ದೌರ್ಜನ್ಯ ನಡೆದು ಬಿಟ್ಟೈತಿ ಇತ್ತೀಚೆಗೆ. ನಮ್ಮ ಪೂಜ್ಯ ಕಲ್ಯಾಣ ಸ್ವಾಮಿಗಳು ಅಲ್ಲಿ ಹೊಲ ಕೊಟ್ಟರು. ಆದ್ರೆ ಹೊಲ ಕೊಟ್ಟರು ಇಲ್ಲೇ ನಮ್ಮ ಮಠದ ವ್ಯವಸ್ಥೆಯನ್ನು ನೋಡ್ಕೊಳಕ್ಕಾಗಲ್ಲ. ಅಲ್ಲಿ ಮಠದ ಸುತ್ತಲೂ ಇರೋರನ್ನ ತೆಗ್ಸೋಕ್ಕಾಗಲ್ಲ. ನಮ್ಮ ಜಾಗ ನಾವು ನಮ್ಮ ಜಾ ಅಕ್ವೈರ್ ಮಾಡ್ಕೊಳಕ್ ಆಗ್ತಾಯಿಲ್ಲ ಅಂತ ಒಂದು ಪರಿಸ್ಥಿತಿ. ಹಂಗಾಗಿ ಇದು ನಾವು ಹಿಂಗೆ ಕೂತ್ಕೊಂಡ್ರೆ ಮತ್ತೀಗೆಲ್ಲ ಸಾಕಷ್ಟು ಜಮೀನೆಲ್ಲ ವಕ್ಫ್ ಬೋರ್ಡ್ ಬಂದವು. ಈಗ ಇವತ್ತು ಬೆಳಗ್ಗೆ ಈ ಬಾಗಲಕೋಟೆ ಒಳಗೆ ಏನು ರೈತರದ್ದು ವಕ್ಫ್ ಬೋರ್ಡ್ ಆಸ್ತಿ ಅಕ್ವೈರ್ ಮಾಡ್ಕೊಂಡಿದ್ರು, ಅದನ್ನು ಮುಖ್ಯಮಂತ್ರಿಗಳು ಹೇಳ್ದಂಗೆ ವಾಪಸ್ ಕೊಟ್ಟಾಗ ಮತ್ತೆ ಇವತ್ತು ಉಳುಮೆ ಮಾಡೋಕೆ ಹೋದಾಗ ಅವ್ರನ್ನ ಅವ್ರ ಮೇಲೆ ಕೇಸ್ ಹಾಕಿ ಸುಮಾರು ಒಂದು ಹತ್ತು ಜನ ರೈತರಿಗೆ ಎಫ್ ಐ ಆರ್ ಮಾಡಿ ಒಳಗೆ ಹಾಕ್ಯಾರ. ಇದು ಒಂದು ದೊಡ್ಡ ದುರಂತ. ಇದು ಒಂದು ದೃಷ್ಟಿಯೊಳಗೆ ನಮ್ಮ ಹಿಂದೂ ದೇವಾಲಯಗಳು, ಮಠ ಮಂದಿರಗಳಿದ್ದಲ್ಲಿ ರೋಡ್ ಅಗಲೀಕರಣ ಇದ್ರೆ ನಾ ಮುಲಾಜಿಲ್ದಂಗೆ ನಮ್ಮ ಮಂದಿರ ಹೊಡೆದಾಕ್ತಾರೆ. ಆದ್ರೆ ಭಾಳಷ್ಟು ದಾಖಲೆ ಅದಾವೆ. ಇಲ್ಲೇ ಹೊಸಪೇಟೆಗೆ ಒಂದು ಉದಾಹರಣೆ ಐತಿ ನಿಮಗೆ. ಅಲ್ಲಿ ಮಸೀದಿ ಐತಿ, ಆ ಮಸೀದಿ ಬಿಟ್ಕೊಂಡು ರೋಡ್ ಅಗಲ ಮಾಡ್ಕೊಂಡು ಸುತ್ತ ಹರ್ಕೊಂಡು ಹೋಗ್ತಾರೆ. ಇದು ಒಂದು ರೀತಿ ಮಲ್ತಾಯಿ ಧೋರಣೆ ಅನ್ನಂಗೆ ಆಗ್ತದೆ.
ಇವು ರಾಜಕೀಯ ಐತೆ, ಇವು ರಾಜಕೀಯ ಐತಿ.
ಹಾಂ, ಹೌದೌದು. ಹಂಗಾಗಿ ಇವೆಲ್ಲ ಮತ ಬ್ಯಾಂಕಿನ ಸಲುವಾಗಿನ ಮಾಡ್ತಾರ. ಹಂಗಾಗಿ.
ಇಲ್ಲ, ಜಾತ್ಯತೀತ ಮತ್ತು ಸಮಾನ ಸಂವಿಧಾನ ಅಂತ ತಿಳ್ಕೊಂಡು ಹೇಳುವಂಥ ವಿಷಯಗಳಿಗೆ ಆಗಾಗ ಇಂಥ ಬೆಳವಣಿಗೆಗಳು ಒಂದು ರೀತಿ ಕಂಟಕವಾಗಿ ಕಾಡ್ತಾ ಇವೆ. ಇದನ್ನ ಸರ್ಕಾರ ಮತ್ತು ಎಲ್ಲರೂ ಕೂಡ, ಉಳಿದವರು ಕೂಡ ಈ ರೀತಿ ಸಂಘಟನೆಯೂ ಆಗಬೇಕು, ಎಚ್ಚೆತ್ತುಕೊಳ್ಳಬೇಕು. ಅದಕ್ಕೆಲ್ಲ ರೈತರಿಗೂ ಕೂಡ ಈ ಮೂಲಕ ನಾವು ಇನ್ನೊಂದು ಸೂಚನೆ ಏನು ಕೊಡ್ತೀವಿ ಅಂದ್ರೆ, ನಿಮ್ಮ ನಿಮ್ಮ ಪಹಣಿಗಳನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಮಗೆ ಅರಿದೇನೆ ಅದು ವಕ್ಫ್ ಬೋರ್ಡ್ ಆಗಿರ್ತೈತಿ, ನಾವು ಹಾಗೆ ಇರ್ತೀವಿ. ಒಂದ್ಸಲ ಏಕಾಏಕಿ ಅವಾಗ ಬೋರ್ಡ್ನವ್ರು ಬಂದಕ್ಕಿಂತ ಇದು ನಮ್ಮ ಜಾಗ ಖಾಲಿ ಮಾಡಿ ಅಂತ ತಿಳ್ಕೊಂಡು ಅಂದಾಗ, ಇವತ್ತು ಒಂದು ಎಕರೆ ಎರಡು ಎಕರೆ ಇರ್ತಕ್ಕಂಥ ರೈತರು ಅವಾಗ ಇರೋದು ದಿಕ್ಕೆ ಅವ್ರಿಗೆ ದಿಕ್ಕತ್ ಕಾಣಂಗಿಲ್ಲ. ಅವಾಗ ಬದುಕು ಭಾಳ ಭಾಳ ನೋವಿನಿಂದ ಆತಂಕದಿಂದ ಕೂಡಿರ್ತೈತಿ. ಅದಕ್ಕೆ ಇವತ್ತೆಲ್ಲ ಇದರಲ್ಲಿ ರೈತ ಸಂಘದವರು ಪಾಲ್ಗೊಂಡಿದ್ದಾರೆ. ಎಲ್ಲ ಸಂಘ ಸಂಸ್ಥೆಗಳು ಈ- ಇವತ್ತಿನ ನಮ್ಮ ಈ ಪತ್ರಿಕಾ ಮಾಧ್ಯಮದ ಏನು ಪತ್ರಿಕಾ ಈ ಸಂದರ್ಭದೊಳಗೆ ಅವರು ಕೂಡ ಪಾಲ್ಗೊಂಡಿದ್ದಾರೆ.